ಬೆಟ್ಟದ ನೆಲ್ಲಿಕಾಯಿ, ಆಪಲ್. ಇದು ನಾಟಿ ಸೀಬೆ ಹಣ್ಣು. ಇದು ವೀಳ್ಯದೆಲೆ.
ಅದೇನಕ್ಕೆ ಹಾಕೋದು ವೀಳ್ಯದೆಲೆ?
ವೀಳ್ಯದೆಲೆ ಕಫ ಗಿಫ ಏನೇ ತೊಂದ್ರೆ, ಜೀರ್ಣಶಕ್ತಿ ಎಲ್ಲ ತೊಂದರೆಗೂ ಹೆಲ್ಪ್ ಆಯ್ತದೆ.
ತುಳಸಿ.
ಮತ್ತು ತುಳಸಿ ಎಲೆ. ತುಳಸಿ ಎಲ್ಲಾರ್ಗೂ ಗೊತ್ತು ಒಳ್ಳೇದಂತ. ತುಳಸಿ, ಗುಲ್ಕನ್ ರೋಸು. ಗುಲ್ಕನ್ ರೋಸು ಒಳ್ಳೇದು, health benifits. ಗುಲ್ಕನ್ ತಂಪು, ಅದ್ ಕಾರಣ ಹಾಕ್ತೀವಿ. ಇದು ಮಿಂಟು ಮತ್ತೆ ಶುಂಠಿ. ಶುಂಠಿ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ನೀರು.
ಯಾರು kabbina juce ಕುಡಿಯುವುದಿಲ್ಲ ಹೇಳಿ? ಪ್ರತಿಯೊಬ್ಬರು ಕುಡಿದೇ ಇರ್ತೀರ. ಇದರ ಪ್ರಯೋಜನ ಒಂದಾ ಎರಡ? ಜೀರ್ಣಕ್ರಿಯೆಗೆ ಸಹಾಯಕವಾಗಿ ಕಾರ್ಯನಿರ್ವಹಿಸುತ್ತದೆ. ಕಬ್ಬಿನಲ್ಲಿ ಪೊಟ್ಯಾಸಿಯಮ್ ಸಮೃದ್ಧವಾಗಿದೆ, ಇದು ಹೊಟ್ಟೆ ನೋವನ್ನು ಕಡಿಮೆ ಮಾಡುತ್ತದೆ ಮತ್ತು ಜೀರ್ಣಕಾರಿ ರಸವನ್ನು ಸ್ರವಿಸಲು ಸಹಾಯ ಮಾಡುತ್ತದೆ. ಕಬ್ಬಿನ ಈ ಸಾಮರ್ಥ್ಯವು ಉತ್ತಮ ಜೀರ್ಣಕ್ರಿಯೆ ಮತ್ತು ಕರುಳಿನ ಚಲನೆಗೆ ಸಹಾಯ ಮಾಡುತ್ತದೆ. ಆದ್ರೆ ಇಲ್ಲೊಬ್ರು ಕಬ್ಬಿನ ಜ್ಯೂಸ್ ಜೊತೆ ಬೆಟ್ಟದ ನೆಲ್ಲಿಕಾಯಿ, ವೀಳ್ಯದೆಲೆ, ಅನನಾಸು, ಗುಲಾಬಿ, ಆಪಲ್, ಚೀಪೆಕಾಯಿ, ಶುಂಠಿ, ನಿಂಬೆಹಣ್ಣು, ಪುದೀನ, ತುಳಸಿ ಇವೆಲ್ಲ ಸೇರಿಸಿ ಕಬ್ಬಿನ ರಸವನ್ನು ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿ ವೆರೈಟಿಯಾಗಿ ಕೊಡುತ್ತಿದ್ದಾರೆ. ಇದರ ಟೇಸ್ಟ್ ಅದ್ಭುತ, ಜೊತೆಗೆ ಆರೋಗ್ಯಕರ ಉತ್ತಮವಾಗಿದೆ. ನೀವು ಈ ಜ್ಯೂಸ್ ಕುಡಿಲೇಬೇಕು ಅಂತಿದ್ರೆ ಯಶವಂತಪುರ ಬಳಿ ಸ್ಯಾಂಡಲ್ ಸೋಪ್ ಫ್ಯಾಕ್ಟರಿ ಹತ್ತಿರ shugercane juice centre ಇದೆ. ಬಂದು ಒಮ್ಮೆ ಟೇಸ್ಟ್ ಮಾಡಿ ನೋಡಿ.